ಮಳವಳ್ಳಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಕ್ಷೇತ್ರದ ಶಾಸಕರ ನಿರ್ಲಕ್ಷ್ಯದಿಂದ ತಾಲೂಕು ಆಡಳಿತ ವ್ಯವಸ್ಥೆ ನಿಷ್ಕ್ರಿಯವಾಗಿದೆ ಎಂದು ಮಾಜಿ ಶಾಸಕ ಡಾ ಕೆ ಅನ್ನದಾನಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 2 ತಿಂಗಳಲ್ಲಿ 4 ಕೊಲೆ ನಡೆದಿರುವುದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಕ್ಕೆ ಸಾಕ್ಷಿಯಾಗಿದೆ. ಜತೆಗೆ ಹಲವು ಅಪರಾಧ ಪ್ರಕರಣಗಳು ತಾಲೂಕಿನಲ್ಲಿ ನಡೆದಿವೆ ಎಂದು ಹೇಳಿದರು. ನಿಷ್ಕ್ರಿಯ ತಾಲೂಕು ಆಡಳಿತದಿಂದ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಹಲಗೂರು ಹೋಬಳಿಯ ಬ್ಯಾಡರಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಸರಬರಾಜಾಗಬೇಕಿದ್ದ ಗೋಧಿಯು ಕಾಂಗ್ರೆಸ್ ಮುಖಂಡನ ಮನೆಯೊಂದರಲ್ಲಿ ಪತ್ತೆಯಾಗಿದೆ. ಈ ಸಂಬಂಧ ಎಫ್ಐಆರ್ ಆಗಿದೆಯಾದರೂ ಕಾಂಗ್ರೆಸ್ ಮುಖಂಡನನ್ನು ಬಂಧಿಸುವುದನ್ನು ಬಿಟ್ಟು ವಸತಿ ಶಾಲೆಯ ಅಮಾಯಕ ಸಿಬ್ಬಂದಿಯನ್ನು ಪೊಲೀಸರು ಬಂಧಿಸಿದ್ದು, ಇದಕ್ಕೆ ಶಾಸಕರ ಕುಮ್ಮಕ್ಕಿದ್ದು ತಮ್ಮ ಪಕ್ಷದ ಮುಖಂಡನನ್ನು ಬಚಾವು ಮಾಡಲು ಅಮಾಯಕನ ಮೇಲೆ ದೌರ್ಜನ್ಯ ಎಸೆಯಲಾಗಿದೆ ಎಂದು ಆರೋಪಿಸಿದರು.
ತಾಲೂಕಿಗೆ ಸಂಬಂಧಿಸಿದಂತೆ ತಾಲೂಕಿನಲ್ಲಿ ಸಂಪೂರ್ಣವಾಗಿ ತಾಲೂಕಾಡಳಿತ ನಿಷ್ಕ್ರಿಯವಾಗಿದೆ ಮತ್ತು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಡೀದೇ ಇರತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು. 4 ಕೊಲೆಗಳು, ಸರಣಿ ಕೊಲೆಗಳು 2 ತಿಂಗಳಿನಲ್ಲಿ ಅವಧಿನಲ್ಲಿ 4 ಕೊಲೆಗಳು ಮಳವಳ್ಳಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು. ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಉದಾಹರಣೆಗೆ ತಮಗೆ ಗಮನಕ್ಕೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ, ಇವತ್ತು ತಾಲೂಕಾಡಳಿತ ನಿಷ್ಕ್ರಿಯ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತಾಲೂಕಿನ ಶಾಸಕರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಮೇಲೆ ಮತ್ತು ಆಗೋದಕ್ಕೂ ಮೊದಲಿಂದನೂ ಕೂಡ ಏನೋ ಒಂದು ದಿವ್ಯ ನಿರ್ಲಕ್ಷ್ಯ, ಬಹುಶಃ ಅವರು ಹೆಚ್ಚಿನ ಹುದ್ದೆಯನ್ನು ಸರ್ಕಾರದಲ್ಲಿ ಅಪೇಕ್ಷೆ ಪಟ್ಟಿದ್ರೇನೋ, ಅದು ಸಿಗಲಿಲ್ವೇನೋ ಅವ್ರಿಗೆ. ಆ ಕಾರಣಾಂತರದಿಂದ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆ ಈಗಾಗಲೇ 4 ಕೊಲೆಗಳಾಗಿರೋದು, ಮತ್ತು ತಾಲೂಕಿನಲ್ಲಿ ನಿರಂತರವಾಗಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದಕ್ಕೆ ಅವರು ಮಳವಳ್ಳಿ ತಾಲೂಕಿನ ಆಡಳಿತವನ್ನು ನಿರ್ಲಕ್ಷ್ಯ ಮಾಡಿ ಏನು ಆದಾಯವನ್ನು ಗಳಿಸ್ಕೊಡ್ತದೆ ಪರಿಸರ ಮಾಲಿನ್ಯ, ಅದರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ಶಾಸಕರು ಅಂತಕ್ಕಂಥದ್ದು ನಂದು ನೇರ ಆರೋಪ ಶಾಸಕರ ಮೇಲೆ. ಇಲ್ಲಿ ಯಾಕೆ ಭ್ರಷ್ಟಾಚಾರ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ತಮಗೆ ಫೋಟೋ ಸಮೇತ ಕೊಟ್ಟಿದ್ದೇನೆ. ಕಳೆದ ತಿಂಗಳು ಸುಮಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬ್ಯಾಡ್ರಳ್ಳಿ ಹಲಗೂರು ಹೋಬಳಿನಲ್ಲಿ 10 ಮೂಟೆ ಗೋಧಿಯನ್ನು ಮಕ್ಕಳು ಊಟ ಮಾಡ್ತಕ್ಕಂಥ ಆ ಶಾಲೆಯ ಗೋಧಿ ಮೂಟೆ ಯಾರ ಕಾಂಪೌಂಡಲ್ಲಿದೆ ಇದು, ಯಾರ ಮನೆ ಮುಂದೆ ಇದೆ? ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನ ಮನೆ ಮುಂದೆ ಇದೆ. ಆತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಕೂಡ, ಆತ ಶಾಸಕರ ಅಭಿಮಾನಿ, ಕಟ್ಟ ಕಾಂಗ್ರೆಸ್ ಬೆಂಬಲಿಗ ಮತ್ತು ಶಾಸಕರ ಬೆಂಬಲಿಗ. ಅಲ್ಲಿ ಇದರಲ್ಲೇ ಇದೆ FIRನಲ್ಲಿ ಪ್ರಭುಲಿಂಗು ಅಂತೇಳಿ ಅವ್ರ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮನೆ ಕಾಂಪೌಂಡ್ ಮನೆ ಮುಂದೆನೇ ಇರ್ತಕ್ಕಂಥ ಗೋಧಿ ಚೀಲಗಳಿವು. ಇದು ಮಕ್ಕಳಿಗೆ ಕೊಡ್ತಕ್ಕಂಥ, ಸರ್ಕಾರ ಕೊಡ್ತಕ್ಕಂಥ ಆಹಾರ ಈ ರೀತಿ. ಇದೊಂದೇ ಅಲ್ಲ, ಬಹುಶಃ ನಮ್ಗೆ ಇನ್ನೂ ಕೂಡ ಇದು ಒಂದು ಸಿಕ್ಕಿದೆ ಅಷ್ಟೇ. ಇನ್ನೂ ಬೇರೆ ಬೇರೆ ವಸತಿ ಶಾಲೆಗಳಿಂದ, ಬೇರೆ ಬೇರೆ ಸಮಾಜ ಕಲ್ಯಾಣ ಇಲಾಖೆ ನಡೆಸ್ತಾ ಇರ್ತಕ್ಕಂಥ ಹಾಸ್ಟೆಲ್ಗಳಿಂದ ಈ ರೀತಿಯ ಅವ್ಯವಹಾರಗಳು, ಭ್ರಷ್ಟಾಚಾರ, ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರವನ್ನು ಕದೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೇರ ಯಾಕೆ ತಾಲೂಕು ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ ಇದಕ್ಕೆ. ನಾನು ಯಾಕೆ ಶಾಸಕರ ಮೇಲೆ ಶಾಸಕರ ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ, ಗೋಧಿ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಆಹಾರ ಧಾನ್ಯಗಳು ಹಿಂಗೆ ಮಾರಾಟ ಆಗ್ತಾ ಇದ್ದಾವೆ ಕದ್ದು ಕಾಳಸಂತೆಯಲ್ಲಿ. ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮ ಆಡಳಿತ ಕ್ರಿಯಾಶೀಲವಾಗಿದ್ದಿದ್ರೆ ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಪಾಪ ದಕ್ಷ ಪ್ರಾಮಾಣಿಕ ನನ್ನ ಕಂಡ್ರೆ ಇಡೀ ತಾಲೂಕು, ರಾಜ್ಯ ಎಲ್ಲ, ದೇಶ ಎಲ್ಲ ಅಳ್ಳಾಡುತ್ತೆ ಅಂತ ಪಾಪ ಎಲ್ಲ ಕಡೆ ಹೇಳ್ಕೊಂಡು ಬಿಲ್ಡಪ್ ಕೊಡೋದು ಬಿಟ್ಟು ಈ ತಾಲೂಕನ್ನ ಸರಿ ಮಾಡೋದ್ ಕಡೆ ಗಮನ ಹರಿಸಿದ್ರೆ ಆವಾಗ ಕ್ರಿಯಾಶೀಲವಾಗಿದೆ ತಾಲೂಕು ಆಡಳಿತ ಅಂತೇಳಿ ಒಪ್ಕೋಬೋದು.
ಬಿಗ್ ಬಾಸ್ ಶೋ ಸ್ಥಳದಲ್ಲಿ ಪರಿಸರ ಮಾಲಿನ್ಯ ಆಗುತ್ತಿದೆ ಎಂಬ ಕಾರಣ ನೀಡಿ ಶೋವನ್ನು ಸ್ಥಗಿತಗೊಳಿಸಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಮಳವಳ್ಳಿ ತಾಲೂಕಿನ ಡ್ರೋನ್ ಪ್ರತಾಪ್ ಈ ಹಿಂದೆ ಪ್ರತಿನಿಧಿಸುತ್ತಿದ್ದರು. ಈ ಬಾರಿ ಗಿಲ್ಲಿ ನಟ ಪ್ರತಿನಿಧಿಸುತ್ತಿದ್ದು, ಮಳವಳ್ಳಿ ಪ್ರತಿಭೆಗಳು ಬೆಳೆಯುವುದು ಶಾಸಕರಿಗೆ ಇಷ್ಟವಿಲ್ಲ. ಶಾಸಕರಿಗೆ ಬಿಗ್ ಬಾಸ್ನಿಂದ ರೋಲ್ ಕಾಲ್ ಬಾರದ ಕಾರಣ ಮನರಂಜನೆ ಕಾರ್ಯಕ್ರಮಕ್ಕೆ ಅಡ್ಡಿಯೊಡ್ಡಿದ್ದಾರೆ ಎಂದು ನೇರವಾಗಿ ಆರೋಪ ಮಾಡಿದರು.
4 ನೋಟಿಸ್ ಕೊಟ್ಟಿರೋದು ನಾನು ಹೇಳಿಲ್ವಾ, ನಾನು ಪತ್ರಿಕೆಯಲ್ಲಿ ನೋಡಿದ್ದೀನಿ, ಓದಿದ್ದೀನಿ. ಅದಕ್ಕೂ ಅವಕಾಶಗಳಿದ್ದಾವೆ. 4 ನೋಟಿಸ್ ಕೊಟ್ಟರು ಕೂಡ ಆಮೇಲೆ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ ಕೇಸು. ಕೋರ್ಟಲ್ಲಿ ಇದ್ದ ಮೇಲೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಕೊಟ್ಟ ಮೇಲೆ ಕೋರ್ಟ್ ಆಯಿತು, ಈಗ ಆಯಿತು, ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸಂಸ್ಥೆಯಲ್ಲಿ ಅಷ್ಟು ಜನ ಬಡವರು ಕೆಲಸ ಮಾಡುವಾಗ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡಬೇಕು. ಕೊಡದೆ ಏಕಾಏಕ ಆಮೇಲೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸೆಟ್ರೇಟ್ ಮಾಡ್ಕೊಳ್ಳೋಕ್ಕೆ ನೀವು ಹೊಸದಾಗಿ ಅಧ್ಯಕ್ಷರಾಗಿದ್ದೀರಿ, ಒಂದು ವಾರ 15 ದಿನ ಟೈಮ್ ಕೊಡಿ.
ಸಮಯ ನೀವು ಕೊಟ್ಟಿದ್ದೀರಾ, ನೀವು ಕೊಡಲಿಲ್ಲ. ಹಿಂದಿನವ್ರು ನೋಟಿಸ್ ಕೊಟ್ಟವ್ರೆ, ಸಮಯ ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ನೀವು ನೋಟಿಸ್ ಕೊಟ್ಟು ನಿಮ್ಮ ಅವಧಿನಲ್ಲಿ ನೀವು ಅದನ್ನು ಕಾನೂನು ಕ್ರಮ ತಗೊಳ್ಳೋಕ್ಕೆ, ನೋಡಪ್ಪ ನಾವು ನೋಟಿಸ್ ಕೊಟ್ಟಿದ್ದಕ್ಕೆ ಇಷ್ಟು ದಿನ ಟೈಮು ನಿನಗೆ, ನೀವು ಮಾಡಲಿಲ್ಲ ಅಂದರೆ ಕ್ರಮ ತಗೋತೀವಿ ಅಂತೇಳಿ ಕ್ರಮ ತಗೊಳ್ಳಿ. ಅದು ಬಿಟ್ಟು ನೋಟಿಸ್ ಕೊಟ್ಟ ತಕ್ಷಣ ಏಕಾಏಕಿ ಬೀಗ ಹಾಕ್ಸೋದು ಇದೆಯಲ್ಲ, ಅದು ತಪ್ಪು.
ಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಎಸ್ಟಿ ಜಯರಾಮ್, ಉಪಾಧ್ಯಕ್ಷ ಸಿದ್ದಾಚಾರಿ, ಮಳವಳ್ಳಿ ತಾಲೂಕು ಅಧ್ಯಕ್ಷ ಕಾಂತಾರಾಜು ಇದ್ದರು. ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರು ಇದುವರೆಗೂ ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ವೇತನ ಬಿಡುಗಡೆ ಮಾಡದೇ ಇದ್ದು, ಕೂಡಲೇ ವೇತನ ನೀಡಲು ಕ್ರಮವಹಿಸಬೇಕು ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರವ, ಕೇಂದ್ರ ಸಚಿವರು ಮೈಶುಗರ್ ಶಾಲೆಯ ಶಿಕ್ಷಕರ ವೇತನ ಪಾವತಿಗೆ ಠೇವಣಿ ಇಡುವುದಾಗಿ ತಿಳಿಸಿ ಇದುವರೆಗೂ ಯಾವುದೇ ಕ್ರಮವಹಿಸಿಲ್ಲ ಎಂದರು. ಈ ಸಂಬಂಧ ಕೇಂದ್ರ ಸಚಿವರಿಗೆ ಪತ್ರ ಬರೆಯಲಾಗಿದೆ, ಆದರೆ ಅವರ ಆಪ್ತ ಸಹಾಯಕರು ಈ ಸಂಬಂಧ ಯಾವುದೇ ಸೂಚನೆ ನೀಡಿರುವುದಿಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಕೇಂದ್ರ ಸಚಿವರ ಕೊಟ್ಟ ಮಾತಿನಂತೆ ಶಿಕ್ಷಕರ ವೇತನ ಪಾವತಿಗೆ ಸೂಕ್ತ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ಕಳೆದ ಜುಲೈ ಮೊದಲನೇ ವಾರದಲ್ಲಿ ಮಾನ್ಯ ಕೇಂದ್ರ ಸಚಿವರು ಸಂಸದರು ಆದ ಕುಮಾರಸ್ವಾಮಿಯವರು ಮಂಡ್ಯ ನಗರಕ್ಕೆ ಭೇಟಿ ಇತ್ತಾಗ ಮೈಶುಗರ್ ಶಾಲೆಯ ಗುತ್ತಿಗೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸಿ, ತದನಂತರ ನಮ್ಮ ಶಾಸಕರು ಮತ್ತು ಉಸ್ತುವಾರಿ ಸಚಿವರು, ನಮ್ಮ ನಾಯಕರು ಅದನ್ನು ಸ್ಥಗಿತಗೊಳಿಸ್ತಕ್ಕಂಥ ಸೂಚನೆಯನ್ನು ಕೊಟ್ಟ ನಂತರ ನಾವು ಆ ಗುತ್ತಿಗೆ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದ್ವಿ. ಅವತ್ತು ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ನಾವು ವೇತನ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಮಾನ್ಯ ಕೇಂದ್ರ ಸಚಿವರು ಕೊಟ್ಟಿದ್ದರು. ಇಲ್ಲಿ ತನಕ ವೇತನ ಕೊಡ್ತಕ್ಕಂಥ ಯಾವುದೇ ಪ್ರಕ್ರಿಯೆಯನ್ನು ಅವರು ಮಾಡಿಲ್ಲ. ಸನ್ಮಾನ್ಯ ಮಾಧ್ಯಮ ಸ್ನೇಹಿತರು ಕಳೆದ ಮಾಧ್ಯಮ ಗೋಷ್ಠಿಲ ವಿಚಾರ ಮಾತಾಡಿದಾಗ ತಾವು ಪತ್ರ ಬರೆದಿದ್ದೀರಾ, ಅವರು ಮನವಿ ಮಾಡಿದ್ದೀರಾ ಅಂತ ಕೇಳಿದರು. ನಾನು ಈಗಾಗಲೇ 16ನೇ ತಾರೀಕಲ್ಲೇ ಅವರಿಗೆ ಪತ್ರ ಬರೆದು ಮನವಿ ಮಾಡಿದರೂ ಕೂಡ ಇನ್ನೂ ಕೂಡ ವೇತನ ಬಿಡುಗಡೆ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಮುಂದಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರ ಆಪ್ತ ಸಹಾಯಕರಿಗೆ ಈ ವಿಚಾರವನ್ನು ಹೇಳಿದಾಗ ಅವರೂ ಕೂಡ ಉದಾಸೀನವಾಗಿ ಮಾತಾಡಿ, ಇಲ್ಲ ಆ ಬಗ್ಗೆ ಸಚಿವರು ಯಾವುದೇ ರೀತಿಯಾದ ಭರವಸೆ ಸಂಬಂಧಪಟ್ಟಂಗೆ ನಮ್ಮ ಜೊತೆಲಿ ಹೇಳಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ವಿ. ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ತಾವು ಕೊಟ್ಟ ಮಾತಿನಂತೆ ವೇತನ ಬಿಡುಗಡೆ ಮಾಡಬೇಕು. ನಾವೀಗಾಗಲೇ ಮನವಿ ಮಾಡಿದ್ವಿ, ಅದನ್ನು ತಾವು ಪರಿಗಣಿಸಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ. ನಮ್ಮ ಈ 25-26ರ ಹಂಗಾಮು ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಜಿಲ್ಲೆಯ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ಕಬ್ಬಿನ ಕೊರತೆ ಕಾಡ್ತಾ ಇದೆ. ನಮ್ಮಲ್ಲಿ 3 ಶಿಫ್ಟು ಈಗ ಒಂದೇ ಒಂದು ಶಿಫ್ಟ್ಗೆ ಆಗೋ ಥರ ಆಗಿದೆ. ಈಗಾಗಲೇ ರೈತರಿಗೆ ನಾವು ಮನವಿ ಮಾಡಿದ್ದೀವಿ, ದಯಮಾಡಿ ಏನು ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿ ರೈತ ಬಂಧುಗಳಿದ್ದೀರಾ, ತಾವೆಲ್ಲರೂ ಕೂಡ ಆದಷ್ಟು ಬೇಗ ನಮ್ಮಲ್ಲಿ ಕಟಾವು ನಾಳು ಕೊರತೆ ಇಲ್ಲ. ಬೇರೆ ಸಕ್ಕರೆ ಕಾರ್ಖಾನೆಗಿಂತ ಕನಿಷ್ಠ 70ರಿಂದ 80 ರೂಪಾಯಿ ಪರ್ ಟನ್ಗೆ ಕಡಿಮೆ ವೆಚ್ಚದಲ್ಲಿ ನಾವು ಕಟಾವನ್ನು ಕೂಲಿಯನ್ನು ಕೊಡ್ತಾಯಿದ್ದೀವಿ, ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಸರಬರಾಜನ್ನು ಮಾಡಬೇಕು ಅಂತಕ್ಕಂಥ ಮನವಿನ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜು, ಚಿನುಕುರಳಿ ರಮೇಶ್, ಸಾತನೂರು ಕೃಷ, ದೇವಣ್ಣ, ಉದಯ್, ಸಿಎಂ ದ್ಯಾವಪ್ಪ ಇದ್ದರು. ಅಮೆರಿಕದ ಅಕ್ಕ ಸಂಸ್ಥೆಯ 25ನೇ ಬೆಳ್ಳಿ ಮಹೋತ್ಸವ ಸಂಭ್ರಮದ ಹಿನ್ನೆಲೆ ಅಕ್ಟೋಬರ್ 19ರಂದು ಅಕ್ಕ ಚಾರಿಟಿ ಓಟ ಅಮ್ಮನ ನಾಡಿನ ಅಕ್ಕರೆಯ ನಂಟು 5A ವಾಕಥಾನನ್ನು ಆಯೋಜಿಸಲಾಗಿದೆ ಎಂದು ಅಕ್ಕ ಅಮೆರಿಕ ಕನ್ನಡಿಗರ ಕೂಟಗಳ ಆಗರ ಸಂಸ್ಥೆಯ ಅಧ್ಯಕ್ಷ ಮಧು ರಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 7 ಗಂಟೆಗೆ ನಗರದ ಸರ್ ಎಂವಿ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ರನ್ ಅಂಡ್ ವಾಕಥಾನ್ಗೆ ಚಾಲನೆ ದೊರೆಯಲಿದೆ. ಕನ್ನಡಿಗರ ಏಕತೆ, ಆರೋಗ್ಯ ಜಾಗೃತಿ, ಸಾಮಾಜಿಕ ಸೇವೆಯ ಸಂದೇಶವನ್ನು ಜನರಿಗೆ ತಲುಪಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು. ಜತೆಗೆ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೌಂಡೇಶನ್ ಸಹಯೋಗದೊಂದಿಗೆ ಹುಲಿಯ ಹೆಜ್ಜೆಯಿಂದ ಕಾಡಿನ ಅಭಿವೃದ್ಧಿ ಮತ್ತು ನದಿ ಜೀವಂತ, ಇದರಿಂದ ನಮ್ಮ ಬದುಕು ಎಂಬ ಉದ್ದೇಶದಿಂದ ವನ್ಯಜೀವ ಉಳಿಸುವುದು ಐಷಾರಾಮವಲ್ಲ, ಜೀವನಸಾರ ಘೋಷವಾಕ್ಯದೊಂದಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಕೂಟಗಳ ಆಗರದ ಈ ಸಾಲಿನ 25-26ನೇ ಸಾಲಿನ ಅಧ್ಯಕ್ಷ ಮತ್ತು ಮೇಡಮ್ ಅವರು ಪರಿಚಯ ಮಾಡಿಸಿದಾಗೆ ನಾನು ಇಲ್ಲೇ ಹುಟ್ಟಿ ಬೆಳೆದ ನಾಡು ಮಂಡ್ಯದಿಂದ ಅಮೆರಿಕಾಗೆ ಹೋಗಿ 1999ರಲ್ಲಿ ಹೋಗಿ 25-26 ವರ್ಷಗಳಾಯಿತು. ಸೊ ನನ್ನ ಮತ್ತು ಅಕ್ಕ ಸಂಸ್ಥೆಯ ನಡುವಿನ ನಂಟು 20 ವರ್ಷಗಳ ಮೇಲಿನದ್ದು. ಸೊ ಈ ಒಂದು ಸಮಯದಲ್ಲಿ ನಾವು ಅಕ್ಕ ಸಂಸ್ಥೆಯ 25ನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ತಿದ್ದೇವೆ. ಇದೊಂದು ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ನಾನು ಅಧ್ಯಕ್ಷನಾದಾಗ ಇದೊಂದು ಸುಸಂದರ್ಭ ಅವಕಾಶ ನನಗೆ ಸಿಕ್ಕಿದೆ. ಸೊ ಇದು ಒಂದು ಕಾರಣಕ್ಕಾಗಿ ನಾನು ಎಲ್ಲಿ ಬೆಳೆದಿದ್ನೋ ಅಲ್ಲಿಂದನೇ ನಾವು ಈ ಒಂದು ಕಾರ್ಯಕ್ರಮವನ್ನು ಒಂದು ಮೀನಿಂಗ್ಫುಲ್ಲಾಗಿ ಶುರು ಮಾಡೋಣ ಅಂತ ನಾನು ಮಂಡ್ಯದಿಂದನೇ ಈ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೇವೆ. ಮತ್ತು ಈ ಒಂದು ಸಂದರ್ಭದಲ್ಲಿ ನಾವು ಅಕ್ಕ ಮೇಯ್ನ್ ಇದ್ರದ್ದು ಉದ್ದೇಶ ನಾವು ಒಂದು ಚಾರಿಟಿ ಇವೆಂಟು ಇದನ್ನು ಮಾಡ್ತಾಯಿದ್ದೇವೆ. ಅದನ್ನು ಇಲ್ಲಿ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೌಂಡೇಶನ್ ಅಂತ ಮೈಸೂರಿನ ಒಂದು ಫೌಂಡೇಶನ್ ಜೊತೆ ಒಂದು ನಾವು ಅದ್ರ ಜೊತೆ ಪಾರ್ಟ್ನರ್ ಆಗಿ ಈ ಒಂದು ಫೌಂಡರುವೇ ಕನ್ನಡಿಗರೇ, ಇವರು ಅಮೇರಿಕಾದಲ್ಲೇ ಇದ್ದಾರೆ. ವರ್ಚಸ್ವಿ ಶಂಕರ್ ಅಂತ ಹೇಳ್ಬಿಟ್ಟು ಡೆಟ್ರಾಯ್ಟಲ್ಲಿದ್ದಾರೆ. ಅವ್ರದ್ದು ಈ ಮೈಸೂರು ಬಂಡೀಪುರ ಮತ್ತು ನಾಗರಹೊಳೆ ಸುತ್ತಮುತ್ತಲಿನ ವನ್ಯ ಜೀವಿ ಸಂರಕ್ಷಣೆ ಮತ್ತು ಅಲ್ಲಿ ಟ್ರೈಬಲ್ ಇವ್ರಿಗೆ ತುಂಬ ಎಲ್ಪ್ ಮಾಡ್ತಾಯಿದ್ದಾರೆ. ನಾವು ಅಕ್ಕ ಸಂಸ್ಥೆ ಈ ಒಂದು ಸಂಸ್ಥೆ ಜೊತೆ ಈ ಸಲ ಸಹಯೋಗದೊಂದಿಗೆ ಅದೊಂದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತು ಈ ಒಂದು ಸುಸಂದರ್ಭದಲ್ಲಿ ನಾವು ಮಂಡ್ಯದಲ್ಲಿ ಒಂದು 5K walkathon run ಮತ್ತು ವಾಕನ್ನು ಆಯೋಜಿಸಿದ್ದೇವೆ 19ನೇ ಅಕ್ಟೋಬರ್ 19ನೇ ತಾರೀಕಿನಂದು. ಇದು ಸರ್ MV ಕ್ರೀಡಾಂಗಣದಿಂದ ಶುರುವಾಗಿ ಇದೊಂದು ರೂಟ್ ಇದೆ. ಇದು ಮೇನ್ ರೋಡಿಗೆ ಹೋಗಿ ಆಮೇಲಿಂದ ಹರಿಪ್ರಿಯಾಯಿಂದ ಇಂಜಿನಿಯರಿಂಗ್ ಕಾಲೇಜ್ ರೋಡ್ಗೆ ಹೋಗಿ 100 ಫೀಟ್ ರೋಡ್ ಮೂಲಕ ಎಗೇನ್ ವಾಪಸ್ಸು ಸ್ಟೇಡಿಯಮ್ಗೆ ವಾಪಸ್ ಬರುತ್ತೆ. 5 ಕಿಲೋಮೀಟ್ರು ಇದೊಂದು ರೂಟ್ನ ನಾವು ಐಡೆಂಟಿಫೈ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಆದಿಚುಂಚನಗಿರಿಯ ಮಠಾಧೀಶರಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮತ್ತು JSS ಸಂಸ್ಥಾನದ ಮಠಾಧೀಶರಾದ ಶ್ರೀ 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 ಶಿವರಾತ್ರೀಶ್ವರ ದೇಶಿಕೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸನ್ಮಾನ್ಯ HD ಕುಮಾರಸ್ವಾಮಿಗಳು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಭಾರತ ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವರು ಅವರ ಘನ ಉಪಸ್ಥಿತಿಯಲ್ಲಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿಯವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸಮಾರಂಭದಲ್ಲಿ ಶ್ರೀಯುತ ಪುಟ್ಟರಾಜುರವರು, ಮಾಜಿ ಸಚಿವರು, ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು, ಶಾಸಕರು ಮಂಡ್ಯ ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರು ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಮಲ್ಲಿಕಾರ್ಜುನ್ ಬಾಲದಂಡಿ ಆ್ಯಂಡ್ CEO, ಜಿಲ್ಲಾ ಪಂಚಾಯತ್ CEO ಆದ ಶ್ರೀಮತಿ ನಂದಿನಿ ಅವರು ಹಾಗೂ ನಮ್ಮ ಅಕ್ಕ ಟ್ರಸ್ಟ್ನ ಬೋರ್ಡ್ ಆಫ್ ಟ್ರಸ್ಟ್ನ ಚೇರ್ಮನ್ ಆದ ಶ್ರೀ ಅಮರ್ನಾಥ್ ಗೌಡರವರು ಮತ್ತು ಶ್ರೀ ದಯಾಶಂಕರ್ ಆಡಪ್ಪ ಅವರು ಈ ನಮ್ಮ ಟ್ರಸ್ಟ್ನ ಮೆಂಬರ್ ಅವರು ಮತ್ತು ಮಾಜಿ ಅಧ್ಯಕ್ಷರು ಹಾಗೂ ಡಾಕ್ಟರ್ ನವೀನ್ ಕೃಷ್ಣ ಕಾರ್ಯದರ್ಶಿಗಳು ಇವರೆಲ್ಲ ಭಾಗವಹಿಸಲಿದ್ದಾರೆ. ಈ ಒಂದು ಓಟದಲ್ಲಿ ಕನ್ನಡ ಚಲನಚಿತ್ರರಂಗದ ಪ್ರಸಿದ್ಧ ತಾರೆಯರಾದ ನೆನಪಿರಲಿ ಪ್ರೇಮ್, ಅಮೃತ ಅವರ ಮಗಳಾದ ಅಮೃತ ಪ್ರೇಮ್, ಸಾನ್ಯಾ ಅಯ್ಯರ್, ನವೀನ್ ಸಜ್ಜು ಮತ್ತು ಸಿರಿ ಪ್ರಭಾಕರ್ ಹಾಗೂ ಪ್ರಭಾಕರ್ ಬೋರೇಗೌಡ ಇನ್ನಿತರರು ಭಾಗವಹಿಸಲಿದ್ದಾರೆ. ನಾವು ಒಂದು 2000 ಜನನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ನಾವು ಆ ವಾಕಥಾನ್ಗೆ. ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಲೋಕಲ್ ಇವ್ರಿಗೂ ನಾವು ಮೇಜರ್ ಇದ್ರದ್ದೊಂದು ಆರೋಗ್ಯದ ಉದ್ದೇಶ ಇದೆ. ಸೊ ಸಂಘ ಸಂಸ್ಥೆಗಳನ್ನು ಅದೇ DC ಅವರು ಮಂಡೇ ಒಂದು ಮೀಟಿಂಗನ್ನು ಕರೆದಿದ್ದಾರೆ, ಎಲ್ಲ ಸಂಘ ಸಂಸ್ಥೆಗಳು ಇದ್ರದ್ದು, ಅವ್ರಿಗೂ ಒಂದು ನಾವು.
ಗೋಷ್ಠಿಯಲ್ಲಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಶಿವಮೂರ್ತಿ ಕೀಲಾರ, ನಿರ್ದೇಶಕ ಬಸವರಾಜು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಮಂಡ್ಯ ಸಭಾಧ್ಯಕ್ಷೆ Doctor Meera Shivalingaiah, Wild Life Conservation ಫೌಂಡೇಶನ್ನ ವ್ಯವಸ್ಥಾಪಕ ಟ್ರಸ್ಟಿಗಳಾದ ರಾಜಕುಮಾರ್, ಶ್ರೀನಿವಾಸ್, ವಿನೋದ್ ಇದ್ದರು. ಪ್ರಸ್ತುತ ದಿನಗಳಲ್ಲಿ ಮಾನಸಿಕ ಸಮಸ್ಯೆ ಇಡೀ ವಿಶ್ವವನ್ನೇ ಕಾಡುತ್ತಿದೆ ಎಂದು ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ಹೇಳಿದರು. ನಗರದಲ್ಲಿರುವ ಮಹಿಳಾ ಸರ್ಕಾರಿ ಕಾಲೇಜಿನ ವನರಂಗದಲ್ಲಿ ಕಾಲೇಜಿನ ಮನೋವಿಜ್ಞಾನ ವಿಭಾಗ, ಸಮಾಜಶಾಸ್ತ್ರ ವಿಭಾಗ, ಯೂತ್ ರೆಡ್ ಕ್ರಾಸ್ ಘಟಕ ಹಾಗೂ ಎನ್ಎಸ್ಎಸ್ ಘಟಕಗಳು ಕೃಷಿಕ ಅಲಯನ್ಸ್ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಿದ್ದ ವಿಶ್ವ ಮಾನಸಿಕ ಆರೋಗ್ಯ ದಿನ 2025 ಅರಿವು ಸಂವಾದ ಮತ್ತು ಗಾಯನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಭಾರತ ದೇಶದಲ್ಲಿ ಸುಮಾರು 18 ಕೋಟಿ ಮಂದಿ ಮಾನಸಿಕ ರೋಗಗಳಿಂದ ಬಳಲುತ್ತಿದ್ದಾರೆ. ಜಗತ್ತಿನ 14%ರಷ್ಟು ಜನ ಒಂದಲ್ಲ ಒಂದು ಮಾನಸಿಕ ಕಾಯಿಲೆಯಿಂದ ನರಳುತ್ತಿದ್ದಾರೆ ಎಂದು ನುಡಿದರು. 100% ಮಂದಿ ಮಾನಸಿಕ ರೋಗಗಳ ತೊಂದರೆಯುಳ್ಳವರಲ್ಲಿ 20%ರಷ್ಟು ಮಂದಿ ಮಾತ್ರ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ವಿಶ್ವ ಮಾನಸಿಕ ಆರೋಗ್ಯ ಸಂಸ್ಥೆ ಇಂತಹ ಗಂಭೀರತೆಯನ್ನು ಅರಿತು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ರಕ್ಷಣೆಗಾಗಿ ಅರಿವು ಮೂಡಿಸಲು ಮುಂದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮನೋರೋಗ ತಜ್ಞರು ಮತ್ತು ಸ್ತ್ರೀರೋಗಗಳ ತಜ್ಞರು ಆರೋಗ್ಯದ ಬಗ್ಗೆ ಪ್ರಾತ್ಯಕ್ಷಿತೆ ಮೂಲಕ ಉಪನ್ಯಾಸ ನೀಡಿದರು. ವಿದ್ಯಾರ್ಥಿನಿಯರು ಹಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡರು.
ಹೇಗಿರ್ಬೇಕು, ಹೊರಗಡೆ ಕ್ಲೆನ್ಲಿನೆಸ್ ಹೇಗೆ ಮೇಂಟೈನ್ ಮಾಡಬೇಕು ಅದ್ರ ಬಗ್ಗೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿದ್ದೀರಲ್ವಾ ಈ ಚಿತ್ರ? ಏನಿದು ಅಲ್ವಾ? ಯೂಟ್ರಸ್ ಅಂತಾರೆ ಕನ್ನಡದಲ್ಲಿ, ಗರ್ಭಕೋಶ ಅಲ್ವಾ? Next line. So ನಾವು ಮುಟ್ಟಾದಾಗ ಎಷ್ಟು ದಿನ ಮುಟ್ಟಾಗ್ತೀವಿ ನಾವು ಅಲ್ವಾ? 2 ದಿನ ಅಥವಾ 3 ದಿನ ಅಥವಾ 5 ದಿನ ಅಲ್ವಾ? ತಿಂಗ್ಳಿಗೆ ಒಂದೇ ಸಲ ಅಲ್ವಾ ನಾವು ಮುಟ್ಟಾಗೋದು? ಎಲ್ಲೋ ಒಬ್ಬೊಬ್ರು ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ನೆಕ್ಸ್ಟ್. ಸೊ ಯಾವಾಗ ನಾವು ಋತುಮತಿ ದೊಡ್ಡವರಾಗೋದು ಗೊತ್ತಾ ಯಾರಿಗಾದ್ರೂ? ಡಿಪೆಂಡ್ ಅಲ್ವಾ? 9 ವರ್ಷ, 10 ವರ್ಷ, 15 ವರ್ಷವರೆಗೂ ಮುಟ್ಟ.
ಕಾರ್ಯಕ್ರಮದಲ್ಲಿ ಮನೋರೋಗ ವಿಭಾಗ ಮುಖ್ಯಸ್ಥ ಡಾಕ್ಟರ್ ಆರ್ ಜಯರಾಜು, ಅಲಯನ್ಸ್ ಸಂಸ್ಥೆ ಎರಡನೇ ಉಪರಾಜ್ಯಪಾಲ ಕೆಎಸ್ ಚಂದ್ರಶೇಖರ್, ಸಮಾಜ ವಿಭಾಗ ಮುಖ್ಯಸ್ಥ Doctor HS Nagaraju, Doctor Shweta, Doctor Shilpa, Doctor Yashwant, Youth Red Cross ಮತ್ತು ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ S Naveen, BN Pushpalatha, C Ashok, ಕೃಷಿಕ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಎಆರ್ ಕುಮಾರ್, ಕಸಾಪ ಕೋಶಾಧ್ಯಕ್ಷ ಧನಂಜಯ ದರಸಗುಪ್ಪೆ ಮತ್ತಿತರರಿದ್ದರು.